ನಮ್ಮ ಆ, ದೇಶ ಕಾ- ಕಾಪುನಂಜಿನ ಯೋಧೇರನ್ ಒಂಜಿ ಪರಿಚಯ ಮನ್ಪುನಂಜಿನ ಒಂಜಿ ವಿಡಿಯೋ ದೊಟ್ಟುಗು ಇನಿ ಕಿದೂರು ಪ್ರದೇಶ ಬರ್ತದಲ್ಲ, ಕುಂಬ್ಳೆ ಕೈತಲ್ದ ಕಿದೂರ್ದ ಆ, ಪ್ರದೇಶದ ಉಪ್ಪುನಂಜಿನ ನಮ್ಮಂಜಿ ನಿವೃತ್ತ ಯೋಧೇರು ಐನಂಚಿನ ಮಾಂಕು ಮೂಲ್ಯರ್ನ ಒಂಜಿ ಸಂದರ್ಶನ, ಒಂಜಿ ಪಾತ್ರ ಕಥೆನ ತೋಜ್ಪಾವನಂಚಿನ ಒಂಜಿ ಎಲ್ಲೆ ಪ್ರಯತ್ನ ನಿಕ್ಲ ದುಂಬುದಿ ಒಂದಲ್ಲ.
ದೇಶ ಸೇವೆ ಪಂಡ ನಿಜವಾದ ಒಂಜಿ ನಮ್ಮ ಯೂನಿಫಾರ್ಮ್ ಸಮವಸ್ತ್ರ ಪಾಡ್ದು ಮಲ್ಪುನಂಚಿನ ಒಂಜಿ ಮಲ್ಲ ಕರ್ತವ್ಯ.
ಅಂದನ್.
ನಿಜವಾದ ನಮ್ಮ ನಮ್ಮ ಶರೀರದ ದೇಶದ ಒಂಜಿ ಯೂನಿಫಾರ್ಮ್ ಏನು ನ- the- ಪಂಡ ಸಮವಸ್ತ್ರ ಬತ್ತದಾನಾಗ ಬೊಕ್ಕ ನಮಕ್ ನಮ್ಮ ಪರಿವಾರದ ಅವಾರ್ಡ್, ನಮ್ಮ ಇಲ್ಲದ ಅವಾರ್ಡ್, ನಮ್ಮ ಊರ್ದ ಒವೇ ನೆನಪು ಉಪ್ಪುಜಿ.
ಅಂತ.
ನಮ್ಮ ಅವಳೇ ಆ ದೇಶಕ್ಕೆ ಬೋಡಾದ ನಮ್ಮ ಓಳು ಉಲ್ಲ ಆ ಗಡಿಟ್ಟು ಆ ಗಡಿಟ್ಟು ನಮ್ಮ ನಮ್ಮ ದೇಶನು ಎಂಚ ರಕ್ಷಣೆ ಮನ್ಪೊಲಿ, ನಮ್ಮ ಸಮಾಜದ ಜನಕುಲು ಪಂಡ ನಮ್ಮ ಅವಳಿತನಕ್ಕೆ ಪೂರ ನಮ್ಮ ಜನಕುಲಿ.
ಅಂದ್.
ದೇಶಡು ಮಾಂತೆರ್ಲ ನಮ್ಮ ನಮ್ಮ ಮಕ್ಳಿ, ಭಾರತಪ್ಪನ ಜೋಕ್ಲಿ ಮಾತೆರ್ಲ.
ನಮ್ಮ ಮಕ್ಳು. ಅಂದ್.
ಸೊ ಅನ್ಪಗ ಸ್ವಾತಂತ್ರ್ಯ ದಿನ ಪಂಡ ನಮಕ ಪೂರ ಬಾರಿ ಖುಷಿ. ದಾಯೆ ಪಂಡ ನಮ್ಮ ದೇಶ ಒಂಜಿ ಪರಕೀಯರ ಆಡಳಿತೆಗೆ ಇತ್ತದು. ಐನ ನಮ್ಮ ಹಿರಿಯಾಕ್ಲು ಅವು ಏತೋ ವೀರರು ಈ ದೇಶ ಬೋಡಾದ್ ಆ, ಇರ್ಲು ಪಗೆಲು ಶ್ರಮ ಪಟ್ಟದು ಪಂಡ ಆ ಸಮಯಡ್ಲಂಚಿನ ಅಕ್ಲು ತನ್ನೇನು ತಾನು ಬುಡುದು ನಿಸ್ವಾರ್ಥ ಸೇವೆಡ್ ದೇಶ ಬೋರ್ಡ್ ಪನ್ಪುನ ದೃಷ್ಟಿಡ್ ಅಕ್ಲು ಸ್ವಾತಂತ್ರ್ಯ ಕೊಣತ್ ಕೊರಿಯರು ನಮ್ಮ ಕೈಕ್.
ಅಂದ್. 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 ಅಂದ್.
ಈ ಕೊರ್ನಂಚಿನ ಕೈ ಇನಿಕ್ ಎಲ್ಪತ್ತೆನ್ಮ ವರ್ಷ ಒಂದು ಉಂಡು ಐನ ಆಚರಣೆ ಮಂತೊಂದುಲ್ಲ.
ಅಂದ್. ಅಂದ್.
ಈ ಒಂಜಿ ಸ್ವಾತಂತ್ರ್ಯ ದಿನಾಚರಣೆನು ಕೇವಲ ಐನ ನಮ್ಮ ಅಕ್ಲು ಕೊರ್ತೇರು ನಮ್ಮ ಆಚರಣೆ ಮನ್ಪುಡುಂದತ್ತು, ಇಂದೇನ ರಕ್ಷಣೆ ಮನ್ಪುನಂಚಿನ ಶಕ್ತಿ ನಮ್ಮ ಮಾಡಬಹುದು.
ಅಂದ್.